ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಲೋಕಸಭೆ ಚುನಾವಣೆಯ ಕಾವೇರ್ತಾ ಇದೆ. ವಿವಾದಾತ್ಮಕ ಹೇಳಿಕೆಗಳ ಮೂಲಕವೇ ಸುದ್ದಿಯಲ್ಲಿರ್ತಾ ಇದ್ದ ಹಾಲಿ ಸಂಸದ ಅನಂತಕುಮಾರ್ ಹೆಗಡೆಗೆ ಈ ಬಾರಿ ಬಿಜೆಪಿ ಟಿಕೆಟ್ ಕೊಟ್ಟಿಲ್ಲ. ಬದಲಿಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ. ಇನ್ನು ಕಾಂಗ್ರೆಸ್ನಿಂದ ಮಾಜಿ ಶಾಸಕಿ ಅಂಜಲಿ ಲಿಂಬಾಳ್ಕರ್ ಕಣಕ್ಕಿಳಿದಿದ್ದಾರೆ. ಇಬ್ಬರು ಮಾಜಿ ಶಾಸಕರ ಮಧ್ಯೆ ಉತ್ತರ ಕನ್ನಡದ ಲೋಕಸಭಾ ಸಮರ ನಡೆಯಲಿದೆ. ಹೇಗಿದೆ ಇಲ್ಲಿನ ಕದನ ಕಣ ನೋಡೋಣ. ನಮಸ್ಕಾರ, ಇದು ಲೋಕಸಮರ ವಿಶೇಷ ಕಾರ್ಯಕ್ರಮ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರದಲ್ಲಿನ ಒಟ್ಟು ವಿಧಾನಸಭಾ ಕ್ಷೇತ್ರಗಳು 8. ಉತ್ತರ ಕನ್ನಡದ 6 ಹಾಗೂ ಬೆಳಗಾವಿಯ 2 ಕ್ಷೇತ್ರಗಳು ಸೇರಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳಿದೆ. ಅವುಗಳು ಯಾವ್ದ್ಯಾವ್ದು ಅಂತಂದ್ರೆ ಖಾನಾಪುರ, ಕಿತ್ತೂರು, ಹಳಿಯಾಳ, ಕಾರವಾರ, ಕುಮಟಾ, ಭಟ್ಕಳ, ಶಿರಸಿ ಹಾಗೂ ಯಲ್ಲಾಪುರ. ಇಲ್ಲಿ 5 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರಿದ್ರೆ 3ರಲ್ಲಿ ಬಿಜೆಪಿ ಶಾಸಕರಿದ್ದಾರೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ ಇರೋದು 16,07,600. ಅದರಲ್ಲಿ ಪುರುಷರು 8,09,887 ಆದ್ರೆ ಮಹಿಳೆಯರು 7,97,691, ಇತರೆ ಮತದಾರರ ಸಂಖ್ಯೆ 22. ಇನ್ನು ಜಾತಿವಾರು ಮತದಾರರ ವಿವರ ನೋಡೋದಾದ್ರೆ ನಾಮಧಾರಿಗಳು 2 ಲಕ್ಷ ಇದ್ದಾರೆ, ಬ್ರಾಹ್ಮಣರು 1.6 ಲಕ್ಷ, ಗೌಡ್ರು ಅಂದ್ರೆ ಹಾಲಕ್ಕಿ, ಕರೆ ಒಕ್ಕಲಿಗ ಅಂತ ಕರೀತಾರೆ, ಅವ್ರ ಸಂಖ್ಯೆ ಇರೋದು 1,10,000, ಮರಾಠರು 2,20,000, ಅಲ್ಪಸಂಖ್ಯಾತರು ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಸೇರಿ 3 ಲಕ್ಷ ಬರ್ತಾರೆ. ಮೀನುಗಾರರ ಸಂಖ್ಯೆ ಇದೆ ಇಲ್ಲಿ 80,000, ದಲಿತ SC ST ಬುಡಕಟ್ಟು ಎಲ್ಲ ಸೇರಿ 2 ಲಕ್ಷ ಬರುತ್ತೆ. ಲಿಂಗಾಯತರು 1 ಲಕ್ಷ ಇದ್ದಾರೆ, ಮಡಿವಾಳರು 40,000, ಕೋಮಾರ ಪಂಥರು 35,000, ದೈವಜ್ಞ ಬ್ರಾಹ್ಮಣರು 40,000, ಭಂಡಾರಿಗಳು 40,000, ಇತರೆ ಮತದಾರರ ಸಂಖ್ಯೆ ಈ ಕ್ಷೇತ್ರದಲ್ಲಿರೋದು 82,600. ಉತ್ತರ ಕನ್ನಡದಲ್ಲಿ ಈವರೆಗೆ ನಡೆದ 17 ಲೋಕಸಭೆ ಚುನಾವಣೆಗಳಲ್ಲಿ 10 ಬಾರಿ ಕಾಂಗ್ರೆಸ್, 6 ಬಾರಿ ಬಿಜೆಪಿ ಹಾಗೂ ಒಮ್ಮೆ ಸ್ವತಂತ್ರ ಅಭ್ಯರ್ಥಿ ಗೆಲುವನ್ನು ಸಾಧಿಸಿದ್ದಾರೆ. ಈವರೆಗೆ ಲೋಕಸಭೆಗೆ ಆಯ್ಕೆಯಾದವರು ಯಾರ್ಯಾರು ಅಂತ ನೋಡಿದ್ರೆ 1952, 57 ಮತ್ತು 62ರಲ್ಲಿ ಸತತ 3 ಬಾರಿ ಕಾಂಗ್ರೆಸ್ನ ಜೋಕಿಮ್ ಆಳ್ವಾ ಅವರು ಗೆಲುವನ್ನ ಸಾಧಿಸಿದ್ರು. 1967ರಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿದ್ದ ದಿನಕರ್ ದೇಸಾಯಿ ಗೆಲುವನ್ನ ಸಾಧಿಸಿದ್ರು. 1971ರಲ್ಲಿ ಕಾಂಗ್ರೆಸ್ನ ಬಿ ವೆಂಕಣ್ಣ ನಾಯಕ್ ಅವರು ಗೆಲುವನ್ನ ಸಾಧಿಸಿದ್ರು. ನಂತರ ಮತ್ತೆ 1977ರಲ್ಲಿ ಕಾಂಗ್ರೆಸ್ನ BP Kadam ಅವರು ಗೆಲುವನ್ನ ಸಾಧಿಸಿದ್ರು. 1980, 84, 89 ಮತ್ತು 1991ರಲ್ಲಿ ಸತತ 4 ಬಾರಿ ಕಾಂಗ್ರೆಸ್ನ ದೇವರಾಯ್ ನಾಯಕ್ ಅವರು ಗೆಲುವನ್ನ ಸಾಧಿಸಿದ್ರು. ಆ ನಂತರ 1996 ಮತ್ತು 98ರಲ್ಲಿ ಬಿಜೆಪಿಯಿಂದ ಅನಂತಕುಮಾರ್ ಹೆಗಡೆ ಅವರು ಗೆಲುವನ್ನ ಸಾಧಿಸಿದ್ರು. 1999ರಲ್ಲಿ ಕಾಂಗ್ರೆಸ್ನ ಮಾರ್ಗರೇಟ್ ಆಳ್ವಾ ಅವರು ಗೆಲುವನ್ನ ಕಂಡ್ರು. ಅನಂತರ 2004, 2009, 2014 ಮತ್ತು 2019ರಲ್ಲಿ ಸತತವಾಗಿ ಬಿಜೆಪಿಯ ಅನಂತಕುಮಾರ್ ಹೆಗಡೆ ಅವರೇ ಗೆಲುವನ್ನ ದಾಖಲಿಸಿದ್ರು. 10 ಬಾರಿ ಗೆದ್ದಿದ್ದ ಕಾಂಗ್ರೆಸ್ ಭದ್ರಕೋಟೆಯಲ್ಲಿ ಕಳೆದ 4 ಚುನಾವಣೆಗಳನ್ನ ಬಿಜೆಪಿ ಸತತವಾಗಿ ಗೆದ್ದಿದೆ. ಈಗ ಮತ್ತೆ ಕ್ಷೇತ್ರವನ್ನ ಕೈವಶ ಮಾಡಿಕೊಳ್ಳೋಕೆ ಕಾಂಗ್ರೆಸ್ ಭಾರಿ ಪ್ರಯತ್ನವನ್ನ ನಡೆಸಿದೆ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ಭಾರಿ ಪೈಪೋಟಿ ಇದೆ. ಈ ಬಾರಿ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಅನ್ನ ಕೊಡದೆ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿದೆ. ಇನ್ನು ಕಾಂಗ್ರೆಸ್ ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ಟಿಕೆಟ್ ಕೊಟ್ಟಿದೆ. ಇಲ್ಲಿ ಗಮನಿಸಬೇಕಾಗಿರುವ ಅಂಶ ಏನು ಅಂತಂದ್ರೆ, ಅಂಜಲಿ ನಿಂಬಾಳ್ಕರ್ ಅವರು ಖಾನಾಪುರದವರು. ಬೆಳಗಾವಿ ಜಿಲ್ಲೆಯ ಕಿತ್ತೂರು ಮತ್ತು ಖಾನಾಪುರ ವಿಧಾನಸಭಾ ಕ್ಷೇತ್ರಗಳು ಬಹಳ ಹಿಂದಿನಿಂದಲೂ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿದ್ರು. ಲೋಕಸಭೆ ಚುನಾವಣೆಗೆ ಆ ಭಾಗದವರು ಅಭ್ಯರ್ಥಿಗಳಾದ ನಿದರ್ಶನ ಇರಲಿಲ್ಲ. ಇದೇ ಮೊದಲ ಬಾರಿಗೆ ಕಾಂಗ್ರೆಸ್ ಖಾನಾಪುರದ ಕಡೆಯವರೊಬ್ಬರನ್ನ ಅಭ್ಯರ್ಥಿ ಅಂತ ಘೋಷಣೆ ಮಾಡಿರೋದು ವಿಶೇಷ. ಇದರ ಹಿಂದೇನು ಹಲವು ಲೆಕ್ಕಾಚಾರ ಇದೆ. ಒಂದ್ ಕಡೆ ಪ್ರಭಾವಿ ಸಮುದಾಯದ ಹಿನ್ನೆಲೆಯನ್ನ ಗಮನದಲ್ಲಿಟ್ಕೊಂಡ್ರೆ, ಮತ್ತೊಂದು ಕಡೆ ಮಹಿಳಾ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋ ಮೂಲಕ ಬಹುದೊಡ್ಡ ಪ್ರಮಾಣದಲ್ಲಿ ಮಹಿಳಾ ಮತದಾರರನ್ನ ಸೆಳೆಯೋದು ಕಾಂಗ್ರೆಸ್ನ ಲೆಕ್ಕಾಚಾರ. ಕಾಂಗ್ರೆಸ್, ಬಿಜೆಪಿ ಎರಡೂ ಪಕ್ಷಗಳ ಅಭ್ಯರ್ಥಿಗಳು ಮಾಜಿ ಶಾಸಕರು ಅನ್ನೋದು ಇಲ್ಲಿನ ಮತ್ತೊಂದು ವಿಶೇಷ. ಅಂಜಲಿ ನಿಂಬಾಳ್ಕರ್ ಈಗಾಗಲೇ ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರವನ್ನ ಆರಂಭ ಮಾಡಿದ್ದಾರೆ. ಮೊನ್ನೆ ಶಿರಸಿ ಮಾರಿಕಾಂಬ ಜಾತ್ರೆಯಲ್ಲೂ ಜನಸಾಮಾನ್ಯರಂತೆ ಸುತ್ತಾಡಿ ಗಮನ ಸೆಳೆದಿದ್ದು ವರದಿಯಾಗಿತ್ತು. ಮತ್ತೊಂದು ಕಡೆ ಬಿಜೆಪಿ ಅಭ್ಯರ್ಥಿ ಕಾಗೇರಿಗೆ ಬಿಜೆಪಿ ಶಾಸಕರು ಸಂಪರ್ಕಕ್ಕೆ ಸಿಗ್ತಿಲ್ವಂತೆ. ಹಾಲಿ ಸಂಸದರ ಮನೆಗೆ ಹೋದ್ರೂ ಅವರನ್ನ ಗೇಟ್ನಿಂದ ಒಳಗ್ ಬಿಟ್ಟಿಲ್ಲ ಅಂತಾನೂ ವರದಿಯಾಗಿದೆ. ತಮ್ಮ ಪರ ಪ್ರಚಾರ ನಡೆಸೋಕೆ ಬಿಜೆಪಿಯ ಶಾಸಕರು ಹಾಗೂ ಸಂಸದರ ಬೆಂಬಲ ಪಡೆಯೋಕೆ ಪ್ರಯತ್ನ ಪಡ್ತಾ ಇದ್ರು. ಯಾರೂ ಕಾಗೇರಿ ಅವರ ಸಂಪರ್ಕಕ್ಕೆ ಸಿಗ್ತಾ ಇಲ್ವಂತೆ. ಬಿಜೆಪಿಯಲ್ಲಿನ ಇಂಥದ್ದೊಂದು ಬೆಳವಣಿಗೆ ಕೂಡ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನ ಹೆಚ್ಚಿಸಿದೆ. ತಮ್ಮ ಅಭ್ಯರ್ಥಿ ನಿಂಬಾಳ್ಕರ್ ಪರವಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಭರ್ಜರಿ ಪ್ರಚಾರವನ್ನು ಶುರು ಮಾಡಿದ್ದಾರೆ. ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಏನು? ಬ್ರಾಹ್ಮಣರ ಮತಗಳ ಬಲ, ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿರೋದು, ಈಚಿನ ಚುನಾವಣೆಗಳನ್ನ ಸತತವಾಗಿ ಬಿಜೆಪಿಯೇ ಗೆದ್ದಿರೋದು ಅದಕ್ಕೆ ವರ ಆಗ್ಬೋದು. ಬಿಜೆಪಿಗಿರೋ ತೊಡಕುಗಳೇನು? ಹಾಲಿ ಸಂಸದ ಅನಂತಕುಮಾರ್ ಹೆಗಡೆ ಕ್ಷೇತ್ರ ಮರೆತಿದ್ದು, ಕಾಂಗ್ರೆಸ್ನ ಗ್ಯಾರಂಟಿಗಳು ಸವಾಲಾಗಿದೆ. ಕಳೆದ ಚುನಾವಣೆಯಲ್ಲಿ ಅನಂತಕುಮಾರ್ ಹೆಗಡೆ ಪಕ್ಷಕ್ಕಾಗಿ ಕೆಲಸ ಮಾಡದೇ ಇರೋದು, ಇವೆಲ್ಲವೂ ಅದಕ್ಕೆ ಮೈನಸ್ ಆಗ್ಬೋದು. ಗೆಲ್ಲುವ ವಿಶ್ವಾಸದಲ್ಲಿ ಕಾಂಗ್ರೆಸ್. ಜನರನ್ನ ತಲುಪಿದ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ವಿಶ್ವಾಸವನ್ನ ಹೆಚ್ಚಿಸಿವೆ. ನಾಮಧಾರಿ, ಎಸ್ಸಿ, ಎಸ್ಟಿ, ಅಲ್ಪಸಂಖ್ಯಾತರ ಮತಗಳು ಹೆಚ್ಚಿರೋದು ಕಾಂಗ್ರೆಸ್ ಪಾಲಿಗೆ ಅನುಕೂಲಕರ. ಉಸ್ತುವಾರಿ ಸಚಿವರು ಮೀನುಗಾರ ಸಮುದಾಯದವರು, ಹಾಗಾಗಿ ಈ ಅಂಶನೂ ಗೆಲುವಿಗೆ ನೆರವಾಗಬಹುದು. ಬಿಜೆಪಿಯ ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ಗೆ ಬಂದ್ರೆ ಲಾಭ ಆಗಬಹುದು. ಇದೆಲ್ಲದರ ಜೊತೆಗೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರೇ ಹೆಚ್ಚಿರೋದು ಕೂಡ ಕಾಂಗ್ರೆಸ್ಗೆ ಅನುಕೂಲವನ್ನ ತರತ್ತೆ ಅನ್ನೋ ವಿಶ್ವಾಸ ನಾಯಕರದ್ದು. ಈ ಎಲ್ಲ ಅಂಶಗಳ ಲಾಭವನ್ನ ಪಡ್ಕೊಂಡು ಈ ಬಾರಿ ಬಿಜೆಪಿ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ ವಿಜಯ ಪತಾಕೆಯನ್ನ ಹಾರಿಸುತ್ತಾ ಕಾದ್ ನೋಡ್ಬೇಕು. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.